ಈಗಿನ ಯುಗ ಹೆಂಗೈತಪ್ಪ ಅಂದ್ರ ನಮ್ಮನ್ನ ಬೆಳೆಸುವಂತ ಕೈಗಳು ಯಾವು ಇಲ್ಲ, ಎಲ್ಲಾ ಬಳಸ್ಕೊಳ್ಳೋ ಕೈಗಳು ಬಾಳ ಅದಾವ ನಮ್ಮನ್ನ. ಎಚ್ಚರ ಇರ್ಲಿದ. ನಮ್ಮಲ್ಲಿ ಹೆಪ್ಪ ಹಾಕ್ಬೇಕನ್ನೋ ಮಂದಿ ಯಾರು ಇಲ್ಲ, ಉಪ್ಪು ಹಾಕು ಮಂದಿನೇ ಹೆಚ್ಚೈತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮನದಲ್ಲಿ ಸ್ಮರಿಸುತ್ತಾ ತಮ್ಮೆಲ್ಲರಿಗೂ ಕೂಡ ನಿಮ್ಮ ಪ್ರೀತಿಯ ಸಹೋದರನಾಗಿ, ಮನೆ ಮಗನಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯ.
ಯಾಕಂತಂದ್ರ ಬಬಲಾದಿ ಸದಾಶಿವಪ್ಪನ ಮೇಲೆ ಇಟ್ಟಂತ ನಂಬಿಕೆ ಹೆಂಗೈತಪ್ಪ ಅಂದ್ರ ಬಬಲಾದಿ ಅವ್ರಿಗೆ ದುಡ್ಕೊಂಡವ್ರಿಗೆ ಯಾರಿಗೂ ಬಡತನಿಲ್ಲ ಅಂತೇಳಿ ಸದಾಶಿವ ಮತ್ತೆ ಆ ನಂಬಿಕೆಯನ್ನ ಹಿಡ್ಕೊಂಡು ಹೋರಿ, ಸದಾಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡ್ತಾನ. ಇನ್ನೊಂದ್ ಹೇಳ್ತೀನಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೂ ಇಲ್ಲ. ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದ. ಅದಕ್ಕ ನಾವು ನೀವೆಲ್ಲ ಇಷ್ಟೊಂದು ಜನ ಕೂಡಿ ಮುಂಬರುವ ದಿನಗಳಲ್ಲಿ ಸದಾಶಿವಪ್ಪನ ಆಶೀರ್ವಾದದಿಂದ ಈ ಎರಡೂ ಕೈಗಳಿಂದ ಒಳ್ಳೆಯ ಕೆಲಸಗಳನ್ನ ಮಾಡೋಣ, ನಾಲ್ಕು ಮಂದಿಗೆ ಮಾದರಿ ಆಗೋಣ. ಯಾಕಂತಂದ್ರ ಇಂಥ ಯುಗದಲ್ಲಿ ಸಹಿತ ನಾವು ನೀವೆಲ್ಲರೂ ಅನತಮರಾಗಿ ಒಂದೇ ತಾಯಿ ಮಕ್ಕಳಾಗಿ ಹೋದಿವಂದ್ರ ಉಳಗಾಲ ಐತೆ. ಅದನ್ನು ಹೊರತುಪಡಿಸಿ ಅನ್ಯ ಮಾರ್ಗ ಹಿಡಿದ್ರ ಅಡ್ಡ ಬಂದದ್ದು ಅಡ್ಡ ಹೊಕ್ಕ. ಇಷ್ಟ ನಿಮಗೆ ಗೊತ್ತೈತಿ, ಬಬಲಾದೇವರ ನುಡಿ ಕಡಾಮುಡಿ ಇದ್ದದ್ದಿದ್ದಂಗೆ ಹೇಳ್ತೀವಿ ನಾವು. ಹತ್ತರ ನಂತರ ನಮ್ಮ ಭಕ್ತರು ಹೆಚ್ಚಾಗವ್ರ.
ದಯವಿಟ್ಟು ಶಾಂತತೆಯನ್ನು ಕಾಪಾಡಬೇಕು.
ಹತ್ತರ ನಂತರ ನಮ್ಮ ಭಕ್ತರು ಹೆಚ್ಚಾಗವ್ರ. ಈಗ ಅವ ಮಾತಾಡಕತ್ತಿಲ್ಲ, ಸದಾಶಿವಪ್ಪ ಮಾತಾಡಕತ್ತಾನ ತಿಳ್ಕೊಂಡು ಸುಮ್ಮನೆ ಇರ್ಬೇಕು ನಾವು. ಯಾಕಂತಂದ್ರ ಬಹುಶಃ ಒಂದ್ ಹೆಮ್ಮೆ ಅನಿಸ್ತೈತಿ, ಪರ್ಸು ಕಾಂಬ್ಳೆಗೂ ಇಂಥ ಫಾಲೋವರ್ ಅದಾರಂದ್ರ ಅವನು ಬಾರಿ ಬಿರ್ಸ ಆಗಿ ಹೋದ. ಮತ್ತ ಇವತ್ತು ನೋಡ್ತಿರ್ಬೇಕು, ಅವ್ರ ಸಹ ಪರಿವಾರ ಸಹಿತ ಎಲ್ಲ ತಾಯಿಯನ್ನ ಮೇಲ್ ಕುಂದ್ರಿಸಿ ಇದೊಂದು ಎಂತ ನಾವು ನೋಡ್ಬೇಕಂತಂದ್ರ ಮನೆ ಯಜಮಾಂತಿ, ಮನೆಯ ಒಂದು ನಡಗಂಬ. ನಮ್ಮ ಇವರು ಸ್ವಸ್ಥರೆಲ್ಲರೂ ತಳಕ್ ಕೂತ್ರ ನಮ್ಮ ಅತ್ತೆ ಅಲ್ಲ, ನಮ್ಮ ತಾಯಿ ಸಹಿತ ಮ್ಯಾಲ್ ಕೂತಾರ ಅಂತೇಳಿ ಅಷ್ಟು ಪ್ರೀತಿಯಿಂದ ಅವ್ರು ಕೂತಾರಂದ್ರೆ ಅವ್ರಿಗೂ ಒಂದು ಚಪ್ಪಾಳೆ ಹೊಡ್ರಿ ಇವತ್ತು. ಹಿಂಗ ನಾವು ನೀವೆಲ್ಲ ಸೇರ್ಕೊಂಡು ಇವತ್ತು ನೀವು ನೋಡ್ತಿರ್ಬೋದು. ಇವತ್ತು ನನಗೆ ಮಿನಿಮಮ್ ಮೇಲೆ ಏನಾದ್ರು ಒಂದು ಇಪ್ಪತ್ತು ಸಾರಿ ಫೋನ್ ಹಚ್ಚಾರ ಅಧ್ಯಕ್ಷರ, ನಮ್ಮ ಅಧ್ಯಕ್ಷರಂಗ್ರ ಗೊತ್ತಾಯ್ತು ನಿಮಗ. ಅದಕ್ಕ ಇಷ್ಟೊಂದು ಯುವಕರು ಕೂಡಿರಿ, ಈ ಒಂದು ಹುಟ್ಟು ಹಬ್ಬವನ್ನ ಯಶಸ್ವಿಯಾಗಿ.
ತಾಯಿ ಅನಾಥ ರಕ್ಷಕ ಬಡವರ ಬಂಧು ಎಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥ ನಮ್ಮ ಪರಸು ಅವರು ಇವತ್ತು ನೋಡಬೇಕಾದ್ರೆ ಬಹುಶಃ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆ ಈ ಮಾತನ್ನು ಹೇಳಬೇಕಾಗಿದೆ ಅಂದರೆ, ಬರ್ತಡೇಯಲ್ಲಿ ಎಲ್ಲರೂ ಕೂಡ ಡಿ ಜೆ ಹಚ್ಚಿ ಮೆರವಣಿಗೆಯನ್ನು ಮಾಡಿಕೊಂಡು ದೊಡ್ಡ ಬರ್ತಡೇ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಇಲ್ಲಿ ಕೂಡಿರ್ತಕ್ಕಂಥ ಎಷ್ಟೋ ಜನರು ಬರ್ತಡೇಗಳನ್ನು ಹಣ ಕೊಟ್ಟು ಜನ ತರ್ತಾರೆ. ಆದ್ರೆ ಇವತ್ತು ನಮ್ಮ ಪರಸು ಅಣ್ಣ ಕಾಂಬ್ಳೆ ಅವರು ಹಣ ಕೊಟ್ಟಿಲ್ಲ, ಗುಣ ಕೊಟ್ಟು ಜನವನ್ನು ಸೇರಿಸಿದಾರ ಅಂತ ನಾನು ಹೇಳಬೇಕಾಗಿದೆ ಇವತ್ತು.
ಎಷ್ಟೋ ಜನರುಗಳನ್ನ ನಾವು ನೋಡ್ತಾ ಇದ್ದೀವಿ, ಆ ಬರ್ತಡೇಕ್ಕೆ ರೊಕ್ಕ ಕೊಟ್ಟು ಗಾಡಿ ಕೊಟ್ಟು ತರಿಸಿ ಕೂಗು ಹೊಡೆಸ್ತಾರ. ಆದರೆ ಇವತ್ತು ಒಂದು ಮಾತು ನೆನಪಿಗೆ ಬರುತ್ತೆ ನನಗೆ. ಆ ಬಸವಣ್ಣನವ್ರು ಹೇಳಿರ್ತಕ್ಕಂಥದ್ದು, ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಅನ್ನುವಂಥ ಮಾತು ಎಲ್ಲರಿಗೆ ನೆನಪಾಗುತ್ತೆ. ಆದರೆ ನಾನು ಚಿಕ್ಕ ವಯಸ್ಸಿನಿಂದ ಇದ್ದಾಗ ನೋಡಿದ್ರೆ ಎಲ್ಲರೂ ಬರ್ತಡೆಯಲ್ಲಿ ದೊಡ್ಡ ದೊಡ್ಡ ವಿಶ್ ಮಾಡಿದರೆ, ಇವತ್ತು ನಾ ವಿಶೇಷವಾಗಿರ್ತಕ್ಕಂಥ ಬರ್ತಡೆಯನ್ನು ನೋಡ್ಲಿಕ್ಕೆ ನನಗೂ ಕೂಡ ಸಂತೋಷ ಅನ್ನಿಸ್ತಾ ಇದೆ. ಯಾಕಂದರೆ ಜನನಿ ಜನ್ಮಭೂಮಿಶ್ಚ ಅನ್ನುವಂಥ ಮಾತು ತಾಯಿಯನ್ನು ವೇದಿಕೆ ಮೇಲೆ ಕೂಡಿಸಿ ತಾವೆಲ್ಲ ತಳ ಕೂತ್ಕೊಂಡು ಮಕ್ಕಳೆಲ್ಲ ಓಡಾಡ್ತಿದ್ದಾರೆ ಅಂದ್ರೆ ಇದು ಕಲಿಯುಗದಲ್ಲಿ ಒಂದು ನಿಜ ಪವಾಡ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತ ಕೇಳಿದ್ರೆ ಚಿಕ್ಕವನಿದ್ದಾಗ ಅವ್ರು ಮಾಡಿರ್ತಕ್ಕಂಥ ಕಷ್ಟಗಳನ್ನು ನೋಡಿದ್ರೆ ಇವತ್ತು ಬಹುಶಃ ಗುರುವಿನ ಕೃಪೆಯಿಂದ ಅವರಿಗೆ ಭಗವಂತ ಅವರು ಮಾಡಿರ್ತಕ್ಕಂಥ ಪುಣ್ಯಕ್ಕೆ ನಾ ಬಂದಿದ್ದಕ್ಕೂ ನಿಮ್ಮೆಲ್ಲರ ಜೊತೆ ಇದೇನನ್ನುವಂಥ ಸಾಕ್ಷಿಗೆ ನೀವೆಲ್ಲರೂ ಅಣ್ತಂಬ್ರಿ ಇವತ್ತು ಸಾಕ್ಷಿ ಅಂತ ನಾನು ಹೇಳಬೇಕಾಗಿದೆ. ಬಹುಶಃ ನನಗೆ ಅನಿಸ್ತಾ ಇದೆ, ಇಲ್ಲಿ ಕೂಡಿರ್ತಕ್ಕಂಥ ಜನರು ಎಲ್ಲರೂ ಕೂಡಿದಿರಲ್ಲ, ಬಹುಶಃ
ಹಿಂದಿ ಕವಿ ಭಾಳ ಚಂದಾಗಿ ಹೇಳ್ತಾನ, ಜಬ್ ಹಮ್ ಪೈದಾ ಹುಯೇ ಜಗ್ ಹಸೆ ಹಮ್ ರೋಯೆ, ಐಸಿ ಕರ್ಣಿ ಕರ್ ಚಲೋ ಜಗ್ ರೋಯೆ ಅವ್ರ ಹಮ್ ಹಸೆ ಅಂತೇಳಿ ಹಿಂದಿ ಕವಿ ಹೇಳ್ತಾ ಇದ್ದಾನೆ. ನಿಮಗೆಲ್ಲ ಗೊತ್ತು, ಮಗು ಹುಟ್ಟಿದಾಗ ಮನೆಯವರು ಬಂಧು ಬಾಂಧವರು ಏನು ಮಾಡ್ತಾರ್ರಿ? ಸಂತೋಷ ಪಡ್ತಾರ. ಗಂಡು ಮಗ ಹುಟ್ಟಿದ ಗಂಡು ಮಗ ಹುಟ್ಟಿದ ಅಂತೇಳಿ ಎಲ್ಲರೂ ಸಂತೋಷ ಪಡ್ತಾರ. ಆದ್ರೆ ಹುಟ್ಟಿದ ಕೂಸು ಅಳತಿರ್ತೈತಿ. ಆದ್ರೆ ಹಿಂದಿ ಕವಿ ಹೇಳ್ತಾನ, ಹುಟ್ಟುವಾಗ ಈ ಪರಿಸ್ಥಿತಿ ಇತ್ತು, ನಾನು ಅಳ್ತಿದ್ದೆ, ಜಗತ್ತೆಲ್ಲ ನಗುತ್ತಿತ್ತು. ಆದ್ರೆ ಹುಟ್ಟಿ ಬಂದ ಮೇಲೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಾಗಿ ನಡ್ಕೋಬೇಕಂದ್ರೆ ಜಗತ್ತಿನ ಜನರೇ ಕಣ್ಣೀರು ಹಾಕ್ತಿರ್ಬೇಕು. ಎಂಥ ವ್ಯಕ್ತಿ ಹೋದ್ನಪ್ಪ, ದೇವರಂಥ ವ್ಯಕ್ತಿ, ಇನ್ನೂ ನಾಲ್ಕು ದಿವಸ ಇರಬೇಕಾಗಿತ್ತಂತೇಳಿ ಜಗತ್ತಿನ ಜನರು ಅಳ್ತಿರ್ಬೇಕು, ನಾನು ಮಾತ್ರ ನಗ್ತಾ ನಗ್ತಾ ಹೋಗ್ತಿರ್ಬೇಕು, ಇಂಥ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿದ್ರು. ಇವತ್ತು ನಾವು ಪರಶು ಕಾಂಬಳೆ ಅವರು ನೋಡಿದ್ವಿ, ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ಮುದುಕ ಮುದುಕಿಯರಿಗೆ ರಗ್ಗನ್ನು ಹೊತ್ಕೊಳ್ಳಿಕ್ಕೆ ರಗ್ಗನ್ನ ಮತ್ತು ಅವರಿಗೆ ಊಟ ಮಾಡಲಿಕ್ಕೆ ಪ್ರಸಾದವನ್ನು ವ್ಯವಸ್ಥೆ ಮಾಡಿದರು. ಈ ರೀತಿಯಾಗಿ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಜನರಿಗೆ ಏನಾಗ್ತದಂದ್ರೆ ಅವ್ರ ಮನಸ್ಸಿನಲ್ಲಿ ನಾವು ಉಳ್ತೀವಿ. ಇಷ್ಟೆಲ್ಲ ನೀವು ಬಂದಿರಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲೆಲ್ಲ ಪರಸು ಅವರು ಇದ್ದಾರಂತ ನೀವೆಲ್ಲ ಬಂದಿರಿ. ಈ ರೀತಿಯಾಗಿ ಇನ್ನೂ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಹೋಗಿ.
ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ಎಲ್ಲ ನನ್ನ ಸಮುದಾಯದ ಎಲ್ಲ ಹಿರಿಯರಿಗೂ, ಸಂಘಟನೆ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ, ಸಹೋದರರಿಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಕೇಳಿ ಒಂದು ಸಂವಿಧಾನ ಶಿಲ್ಪಿಯ ಕುರಿತು ಒಂದು ಸೊಗಸಾದ ಗೀತೆ ಸೌಂಡ್.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು.